ನಿರಂತರ ಸುರಿದ ಕುಂಭದ್ರೋಣ ಮಳೆಗೆ ಕಳೆದ ಬುಧವಾರದಂದು ಸೋಮೇಶ್ವರ ಗ್ರಾಮದ ಪಿಲಾರುವಿನ ಕಾಲುವೆಯಲ್ಲಿ ಕೊಚ್ಚಿ ಹೋಗಿ ಮೃತಪಟ್ಟಿದ್ದ ಕುಂಪಲ ಆಶ್ರಯ ಕಾಲನಿ ನಿವಾಸಿ ಕೇಶವ ಶೆಟ್ಟಿಯವರ ಕುಟುಂಬಕ್ಕೆ ಸರಕಾರದ ಪ್ರಕೃತಿ ವಿಕೋಪದಡಿ ಸಿಕ್ಕ 5 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಅನ್ನು ವಿಧಾನಸಭೆಯ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಮೃತ ಕೇಶವ ಶೆಟ್ಟಿಯವರ ಪತ್ನಿ ಗುಲಾಬಿ ಶೆಟ್ಟಿಯವರಿಗೆ ಹಸ್ತಾಂತರಿಸಿದರು. ಈ ವೇಳೆ ಮಾತನಾಡಿದ ಸ್ಪೀಕರ್ ಯುಟಿ ಖಾದರ್ ಅವರು, ಮೃತ ಕೇಶವ ಶೆಟ್ಟಿ ಅವರು ಕೂಲಿ ಕೆಲಸ ಮಾಡಿ ಕಷ್ಟದಲ್ಲಿ ತನ್ನ ಸಂಸಾರವನ್ನು ಸಾಕುತ್ತಿದ್ದರು. ಅವರ ಕುಟುಂಬಕ್ಕೆ ಸರ್ಕಾರದಿಂದ ಸಿಕ್ಕ ಪರಿಹಾರವನ್ನು ಮುಟ್ಟಿಸಿದ್ದೇವೆ. ನಾವು ನೀಡುವ ಪರಿಹಾರದಿಂದ ಮೃತರ ಕುಟುಂಬಸ್ಥರ ನೋವನ್ನು ದೂರಗೊಳಿಸಲು ಸಾಧ್ಯವಿಲ್ಲ. ದೇವರೇ ಅವರಿಗೆ ದುಃಖವನ್ನು ಸಹಿಸುವ ಶಕ್ತಿ ನೀಡಲೆಂದು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರು.
ಸರ್ಕಾರ ನಾವು ಏನು ಸವಲತ್ತು ಒಂದು ಪರಿಹಾರ ಕೊಡಬೇಕಿತ್ತ, ಅದನ್ನು ಮುಟ್ಟಿಸುವ ಕೆಲಸ ಮಾಡಿದ್ದೇವೆ. ನಮ್ಗೆ ಗೊತ್ತಿದೆ, ನಾವು ಎಷ್ಟೇ ಪರಿಹಾರ ಕೊಟ್ಟರೂ ಕೂಡ ಆ ಕುಟುಂಬದ ನೋವು ನಮ್ಮಿಂದ ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ದೇವರೇ ಅವರಿಗೆ ವಿಶೇಷವಾದ ಒಂದು ಶಕ್ತಿ ಕೊಂಡ ಕೆಲಸ ಆಗಬೇಕು. ಅದಕ್ಕಾಗಿ ನಾವು ದೇವರ ಹತ್ರ ಪ್ರಾರ್ಥಿಸ್ತೇವೆ. ಅವರ ಅಗಲಿಕೆ ದುಃಖ ಅಂತ ಶಕ್ತಿ ಆ ದೇವರು ಬಹುಶಃ ಅವರಿಗೆ ಇವತ್ತು ಕೊಡಲಿ. ಅವ್ರ ಕುಟುಂಬ ನೆಮ್ಮದಿ ಮತ್ತು ಅತ್ಯಂತ ಸಂತೋಷ ಮುಂದಿನ ದಿನಗಳಲ್ಲಿ ಮಾಡಿ, ಬಹುಶಃ ಅತ್ಯಂತ ನೋವೆಲ್ಲ ಕೂಡ ದೂರ ಆಗಲಿ ಅಂತ ಪ್ರಾರ್ಥಿಸಿ ಸರ್ಕಾರದ ಸವಲತ್ತನ್ನು ಅವರಿಗೆ 5 ಲಕ್ಷ ರೂಪಾಯಿ ಹಣವನ್ನು ನಾವು ಅದನ್ನು ಮುಟ್ಟಿಸಿದ್ದೇವೆ.
ಉಳ್ಳಾಲ ತಹಶೀಲ್ದಾರ್ ಪುಟ್ಟರಾಜು ಡಿಎ, ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ವಿವೇಕಾನಂದ ಸನಿಲ್, ಸೋಮೇಶ್ವರ ಪುರಸಭೆಯ ವಿಪಕ್ಷ ನಾಯಕರಾದ ಪುರುಷೋತ್ತಮ ಶೆಟ್ಟಿ ಪಿಲಾರ್, ಸದಸ್ಯರಾದ ದೀಪಕ್ ಪಿಲಾರ್, ನಾಮನಿರ್ದೇಶನ ಸದಸ್ಯರಾದ ಶ್ರೀಧರ್ ಆಳ್ವ ಪಿಲಾರ್, ಕಾಂಗ್ರೆಸ್ ಮುಖಂಡರಾದ ದಿನೇಶ್ ಕುಂಪಲ, ವಿನೋದ್ ಕುಂಪಲ, ನವನೀತ್ ಉಳ್ಳಾಲ್, ಆನಂದ್ ಆಶ್ರಯ ಕಾಲೋನಿ, ರಮೇಶ್ ಆಶ್ರಯ ಕಾಲೋನಿ, ಜಗದೀಶ್, ಸುದರ್ಶನ್, ಮಿಥುನ್, ಸಾಜಿದ್ ಬೈಪಾಸ್, ಮುಸ್ತಫಾ ಹರೇಕಳ, ಮನ್ಸೂರ್ ಮಂಚಿಲ, ಜಿಯಾದ್ ಮುಕ್ಕಚೇರಿ, ಮೃತ ಕೇಶವ ಶೆಟ್ಟಿಯವರ ಪುತ್ರರಾದ ಸುನಿಲ್, ಪುತ್ರಿ ಶ್ರುತಿ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.